ನನ್ನ ಹೆಸರು Shresta Nagaraju ಅಂತ, ಮೈಸೂರಿಂದ ಬಂದಿದ್ದೀನಿ. ನಾನು ಈಗ ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ ಅರಿಜೋನಾ ಸ್ಟೇಟ್ ಯೂನಿವರ್ಸಿಟಿಯಿಂದ. ಸೊ ನಾನು ಸ್ಕೂಲಿಂಗೆಲ್ಲ ಮೈಸೂರಲ್ಲಿ ಮಾಡಿತ್ತು ಆ್ಯಂಡ್ ಇಂಜಿನಿಯರಿಂಗ್ ಕೂಡ ಮೈಸೂರಲ್ಲೇ ಮಾಡಿತ್ತು. ಸೊ ನಾನು ಮಾಸ್ಟರ್ಸ್ಗೆ ಹೋಗೋಕೆ ಪ್ಲ್ಯಾನ್ಸ್ ಇತ್ತು because ನಂದು ನಮ್ಮದೊಂದು ನಮ್ಮದು ಏಮ್ ಇತ್ತು ನಮ್ಮ because ನಮ್ಮ ಫಾದರ್ದು ಒಂದು ಸ್ಟಾರ್ಟಪ್ ಇದೆ. ಸೊ ಅದರಲ್ಲಿ ನಾವು ಬಿಟ್ ಸ್ಟ್ರಗಲ್ ಆಗ್ತಾಯಿದ್ವಿ ಮ್ಯಾನೇಜ್ಮೆಂಟ್ ಸೆಕ್ಟರಲ್ಲಿ. ಸೊ ಅದಕ್ಕೋಸ್ಕರ ನಾನು ಮ್ಯಾನೇಜ್ಮೆಂಟ್ ಸೆಕ್ಟರಲ್ಲಿ ಸ್ವಲ್ಪ ಎಕ್ಸೆಲ್ ಆಗಿ ಎಕ್ಸೆಲ್ ಆಗಬೇಕು ಅಂತ ನಾನು ಯು ಎಸ್ಗೆ ಹೋಗಿ ಹೋಗಿ ಮಾಸ್ಟರ್ಸ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಆ್ಯಂಡ್ ಈ ಸ್ಕಾಲರ್ಶಿಪ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. So when I came here, ನಾನು ಬಂದು ಇಲ್ಲಿ ಬಂದಾಗ ನನಗೆ ಸ್ವಲ್ಪ ಅಷ್ಟು ನಾಲೆಜ್ ಇರಲಿಲ್ಲ ಸ್ಕಾಲರ್ಶಿಪ್ ಬಗ್ಗೆ, ಹೆಂಗೆ ಏನು ಅಂತ. ಆಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರು ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ, ಅವರು ಕೂಡ ಈ ಸ್ಕಾಲರ್ಶಿಪ್ಪಿಂದ ಹೋಗಿದ್ರು. ಸೊ ನಾನು ಅಪ್ಲೈ ಮಾಡಿದಾಗ ನನಗೂ ಸಿಕ್ತು. So I struggled a lot for this. ಆಮೇಲೆ ನಾನೀಗ ಒಂದು ಸೆಮಿಸ್ಟರ್ ಮುಗಿಸಿದ್ದೀನಿ ಅರಿಜೋನಾ ಸ್ಟೇಟ್ ಯೂನಿವರ್ಸಿಟೀಲಿ. ಸೊ ತುಂಬ ಅನುಕೂಲ ಆಗ್ತಾಯಿದೆ. So after this completion of my masters, ನಾನು ಒಂದು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗೋಣ ಅಂತ ಒಂದು ಪ್ಲ್ಯಾನ್ಸ್ ಇದೆ. So really thankful for the scholarship. So this scholarship which is provided by Karnataka government, especially the Minister of Social Welfare H C Mahadevappa and other commissioner and other deputy officers are really thankful for them to giving this opportunity. And uh, I wish you the best for all the students, and uh, thank you so much for this opportunity.